ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ. ಕನ್ನಡ ರಾಜ್ಯೋತ್ಸವ ಪ್ರಥಮ ಬಾರಿಗೆ ಕೋಲಾರ್ ರಸ್ತೆ ಪಕ್ಕ ಶಾಂತಿನಗರದ ಯುವಕರಿಂದ ಅದ್ದೂರಿ ಕಾರ್ಯಕ್ರಮ ನಡೆದ ಸುದ್ದಿ news karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಕೋಲಾರ ರಸ್ತೆಗೆ ಹೊಂದಿಕೊಂಡಿರುವ ಶಾಂತಿನಗರದ ಯುವಕರಿಂದ ಪ್ರಪ್ರಥಮವಾಗಿ ಕನ್ನಡ ರಾಜ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಗಮಿಸಿದ ಗಣ್ಯರು ಹಾಗೂ ಕನ್ನಡ ರಾಜ್ಯೋತ್ಸವದ ರೂವಾರಿಗಳ ಯುವ ಪಡೆ ಹಾಜರಿದ್ದು ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿವನಗಳ ನಾಡೆ, ಜಯ ಹೇ ರಸರು.
ಈ ಕಾರ್ಯಕ್ರಮದಲ್ಲಿ ವಿಜಯಪುರ ಪಟ್ಟಣದ ಮಾನಸ ಆಸ್ಪತ್ರೆ ವೈದ್ಯರಾದ ರಾಜೇಶ್ ಅವರು, ಟೌನ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಜೆಎನ್ ಶ್ರೀನಿವಾಸ್, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಚಂದ್ರಶೇಖರ್ ಹಡಪತ್, ಶಿಕ್ಷಕರಾದ ಪರಮೇಶ್, ರಾಜ್ಯ ಬೆಸ್ತರ ಸಂಘದ ಸಂಘಟನಾ ಕಾರ್ಯದರ್ಶಿ ಮುನಿರಾಜು, ವಿಜಯಪುರ ಪುರಸಭೆ 14ನೇ ವಾರ್ಡಿನ ಸದಸ್ಯೆ ತಾಜು ಉನ್ನೀಸ್, ಹಾಲೋಬ್ರಿಕ್ಸ್ ಮಾಲೀಕರಾದ ಮೆಹಬೂಬ್ ಪಾಷಾ, ಶಾಂತಿನಗರದ ಯುವ ಪಡೆಯವರಾದ ಮುನಿಕೃಷ್ಣ ಶ್ಯಾಮ, ಕಾರ್ಪೆಂಟರ್ ಮೇಸ್ತ್ರಿಗಳಾದ Nagaraju, CR Ranganath, C Muniraju, V Sitaramaiah, Krishnaiah, C Ravikumar, ಶ್ರೀರಂಗನಗರದ Chandrashekar, N Venkatesh, Srinivas, C Venkatesh, Keshava ಹಾಗೂ ಮುಖಂಡರು, ಕಾರ್ ಮೆಕ್ಯಾನಿಕ್ ಮೌಲಾನಾ ಪ್ಯಾರೋಸಾಬ್, ಟಿಪ್ಪು ನಗರದ ಅಂಗನವಾಡಿ ಶಿಕ್ಷಕಿ ಸುಮಿತ್ರಮ್ಮ. ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಹಿರಿಯರಾದ ಶಾಂತಿನಗರದವರಾದ ಚಿಕ್ಕರಾಮಪ್ಪರವರು, ಆದಿನಾರಾಯಣಪ್ಪ, ದೊಡ್ಡರತ್ನಮ್ಮ, ಧಾರ್ಮಿಕ ಕ್ಷೇತ್ರದ ಸಿ ವೆಂಕಟೇಶಪ್ಪ, ಕಾರ್ಪೆಂಟರ್ ಮೇಸ್ತ್ರಿ ಶಾಂತಿನಗರದ ಡಿವಿ ರಂಗಪ್ಪ, ರೈತರಾದ ಎಸ್ ರಘುನಾಥ್ ರವರಿಗೆ ಕಾರ್ಯಕ್ರಮದಲ್ಲಿ ಆಗಮಿಸಿದ ಗಣ್ಯರು ಮತ್ತು ಯುವ ಪಡೆಯಿಂದ ಸನ್ಮಾನಿಸಿ ಗೌರವಿಸಿದರು.
ಕನ್ನಡ ನಾಡು ನಮದೆಂದು ಕನ್ನಡಿಗರಿಗದೆ ಗುಡಿಯೆಂದು. ಕನ್ನಡ ನಾಡು ನಮದೆಂದು ಕನ್ನಡಿಗರಿಗದೆ ಗುಡಿಯೆಂದು. ಕಂಡ ಕಂಡ ಪರತನತೆ ನೀಗಿಸೆ ಕಣ್ಣುಗಲಿಗದ ಕಂಠವ ಬೆಳೆಸಿ ಹಾಡುವ ಕೋಗಿಲೆ ನಲಿದಾಡುವ ನವಿಲೇ.
ಮುಂದಿನ ಕೀರ್ತಿಯ ಗಳಿಸಲು ಬಂದು ಮುಂದಡಿ ಇಡುತ್ತ ನಡೆಯಿರೋ ಎಂದು. ಮುಂದಿನ ಕೀರ್ತಿಯ ಗಳಿಸಲು ಬಂದು ಮುಂದಡಿ ಇಡುತ್ತ ನಡೆಯಿರೋ ಎಂದು ಆಸನೆ ಕೊಡದೆ ಚಿಂತೆಯ ಸ್ವರವು. ಭೂಮಿಯೇರಲೇ ಕನ್ನಡ ಧ್ವಜವು. ಆಸನೆ ಕೊಡಲೇ ಚಿನ್ಮಯ ಸ್ವರವು.
ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕಗಳು, ಪೆನ್ನುಗಳು ಹಾಗೂ ಆಗಮಿಸಿದ್ದ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಿದರು. ಹಾಗೆಯೇ ಅನ್ನ ಸಂತರ್ಪಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಚಂದ್ರಶೇಖರ್ ಹಡಪದ್ರವರು ಕನ್ನಡ ಬಗ್ಗೆ ವಿವರಣೆಯನ್ನು ನೀಡಿ ಮಾತನಾಡಿ, ಗತಕಾಲದ ವೈಭವವನ್ನ ನೆನೆಸಿಕೊಂಡು ಕನ್ನಡ ಭಾಷೆಯ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಕನ್ನಡದ ಬಗ್ಗೆ ಕಾಳಜಿಯನ್ನ ವಹಿಸಬೇಕು ಎಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪ ನಮನವನ್ನ ಸಲ್ಲಿಸಿ ಮಾತನಾಡಿದರು.
ಬಾಳಿ ಕನ್ನಡ. ಹಾಗಾಗಿ ಇಲ್ಲಿ ಜಾತಿ, ಮತ, ಪಂಥ ಮೇಲು ಕೀಳು, ಬಡವ ಬಲ್ಲಿದ ಏನೂ ಬರೋದಿಲ್ಲ. ನಾನು ಯಾವ ಧರ್ಮ, ನನ್ನ ಮನೆಯಲ್ಲಿ ಏನಾದ್ರೂ ಆಗಿರ್ಬೋದು, ನನ್ನ ಮನೆಯಲ್ಲಿ ಯಾವ ಭಾಷೆ ಆದ್ರೂ ಆಗಿರ್ಬೋದು, ಆದ್ರೆ ಈ ನೆಲದ ಭಾಷೆ ಕನ್ನಡ. ನಮಗೆ ಬದುಕು ಕೊಟ್ಟಿರೋದು, ನಮಗೆ ಅನ್ನ ಕೊಟ್ಟಿರೋದು ಈ ನೆಲ. ಹಾಗಾಗಿ ಈ ಕನ್ನಡವನ್ನು ನಾವು ಪ್ರೀತಿಸಬೇಕು. ಹಾಗಾಗಿ ಅದರ ಉತ್ಸವವನ್ನ ನನ್ನ ಮನೆಯ ಉತ್ಸವ, ನನ್ನ ಮನೆಯ ಹಬ್ಬ, ನಮ್ಮೂರಿನ ಹಬ್ಬ, ನನ್ನ ವಾರ್ಡಿನ ಹಬ್ಬ ಅನ್ನುವ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು. ಹಾಗಾಗಿ ಈ ಗೆಳೆಯರ ಬಳಗದ ಎಲ್ಲ ಬಾಬು ಇವರೆಲ್ಲ ಸ್ನೇಹಿತರಿಗೆ ಬಹಳ ಖುಷಿ ಆಗ್ತದೆ ನನಗೆ. ಯಾಕಂದ್ರೆ ಅಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಒಂದು ಕನ್ನಡದ ಹಬ್ಬದ ವಾತಾವರಣವನ್ನ ಇಲ್ಲಿ ಆಚರಿಸ್ತಾ ಇದ್ದಾರೆ. ಅದನ್ನ ಏನದನ್ನ ಆ ಸಂಭ್ರಮವನ್ನ ಉಂಟು ಮಾಡಿದಾರಲ್ಲ, ಅದು ಒಂದು ಒಳ್ಳೆ ಇದು ಅಂತ ಹೇಳ್ಬಿಟ್ಟು.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಟೌನ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಜೆಎನ್ ಶ್ರೀನಿವಾಸ್ ರವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಕನ್ನಡ ಭಾಷೆಗೆ ಇತಿಹಾಸವಿರುವ ಭಾಷೆಯಾಗಿದೆ. ನಮ್ಮ ರಾಜ್ಯಕ್ಕೆ ಅನೇಕ ಮಹನೀಯರು ಹೋರಾಟ ಮಾಡಿರುವ ಹಿನ್ನೆಲೆ ಇದೇ ನಮ್ಮ ಕನ್ನಡ ನಾಡು. ಕನ್ನಡ ಭಾಷೆಯಲ್ಲಿ ಅನೇಕ ಪದಗಳಿಂದ ಕನ್ನಡ ಭಾಷೆ ಅತ್ಯುತ್ತಮವಾದ ನಮ್ಮ ಕನ್ನಡ ಭಾಷೆ. ನಮ್ಮ ನಾಡು ನುಡಿ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು ನಮ್ಮ ನಾಡು ಕನ್ನಡ ನಾಡಿನಲ್ಲಿ ನಾವು ಹುಟ್ಟಿದರೆ ಸಾರ್ಥಕ ಎಂದು ತಿಳಿಸಿದರು.
ಸೀತಾರಾಮರವರು, ಕನ್ನಡದ ಬಗ್ಗೆ ನೂರಾರು ಹೋರಾಟ ಸಮಿತಿಗಳು, ರಕ್ಷಣಾ ವೇದಿಕೆಗಳು ಎಲ್ಲ ಇದ್ದಾವೆ. ವಿಜಯಪುರದಲ್ಲಿ ತಗೊಂಡ್ರೆ ಒಂದು 10-15 ಬಳಗ ಇದೆ. ನಮ್ಮ ಪುರಸಭಾ ಆವರಣದ ಮುಂದೆ ಸುಮಾರು 5ರಿಂದ 6 ಧ್ವಜ ಸ್ತಂಭಗಳನ್ನು ನೆಟ್ಟಿದ್ದು, ಅದರಲ್ಲಿ ಇದುವರೆಗೂ ಒಂದೇ ಒಂದು ಸ್ತಂಭದಲ್ಲಿ ಧ್ವಜಾರೋಹಣ ಆಗಿದೆ. ಅಂತ ರಾಜ್ಯೋತ್ಸವ ಬೇಡ. ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಆದೇಶಗಳು ಮಾಡಿದ್ರು ಸಹ ಅದು ಜನಸಾಮಾನ್ಯರ ಆಡಳಿತದಲ್ಲಿ ಬಂದರೆ ಮಾತ್ರ ಅದು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಅದಕ್ಕೆ ಭಾಷೆ ಯಾವುದೇ ಇರಲಿ, ಮಾತೃಭಾಷೆ ಮನೆಯಲ್ಲಿ, ಮನೆಯಿಂದ ಹೊರಗೆ ಬರ್ತಾನೆ ನಮ್ಮ ಆಡಳಿತ ಭಾಷೆ, ನಮ್ಮ ವ್ಯವಹಾರಿಕ ಭಾಷೆ ಕನ್ನಡವನ್ನು ಬಳಸೋದ್ರ ಮುಖಾಂತರ ನಾವು ಹೆಚ್ಚು ಬಳಸೋದ್ರ ಮುಖಾಂತರ ಇದ್ರೆ ಮಾತ್ರ ನಮ್ಮ
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.